ಎಲ್ರಿಗೂ ನಮಸ್ಕಾರ. ಇದು ಕಡೆ ಕಾರ್ತಿಕದ ವ್ಲಾಗ್ ಆಗಿರುತ್ತೆ. ಅಂದರೆ ನಿನ್ನೆ ಸೋಮವಾರದ್ದು ಪೂಜೆ ಮಾಡಿಬಿಟ್ಟು ನಾನು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾ ಇದ್ದೀನಿ. ಪೂಜೆ ಗೀಜೆ ಎಲ್ಲ ಮುಗಿಸ್ಬಿಟ್ಟು.
ಓಕೆ, ಈಗ ಪೂಜೆ ಮಾಡಿದ್ದಾಯಿತು. ಇವತ್ತು ಕಡೆ ಕಾರ್ತಿಕ್ ಸೋಮವಾರ ಅಲ್ವಾ, ಇವತ್ತು ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಬುಜ್ಜುನ ಕರ್ಕೊಂಬರೋ ಅಷ್ಟರಲ್ಲಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಅಂತೂ ಆಗಿತ್ತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಡು ಆನ್ the way ಹಂಗೆ ಹೋಗಿ ಕರ್ಕೊಬರ್ಬೇಕು. ರುದ್ಯ ಆಲ್ರೆಡಿ ಬಂದಿದ್ದಾಳೆ, ಇನ್ನು ಅವಳು ನಾನು ಒಂದ್ಸಲ ಹೋಗಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆನ್ the way ಕರ್ಕೊಂಡೋಗಿ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಮತ್ತು ಇನ್ನೊಂದು ಬಂದಮೇಲೆ ಕಾರ್ತಿಕ್ ಸೋಮವಾರ ಅಂತ ಯಾಕೆ ಆ ಮಾಸದಲ್ಲಿ ದಿನ ಪೂಜೆ ಮಾಡ್ತೀವಿ ಆ ಮಾಸದಲ್ಲಿ ಮಾತ್ರ ಅಂತ, ಅದ್ರದ್ದು ಮಹತ್ವ ಏನು ಅಂತ ಚಿಕ್ಕದಾಗಿ ಹೇಳ್ತೀನಿ. ಇವತ್ತು ಕಾರ್ತಿಕ್ ಸೋಮವಾರ ಅಲ್ವಾ, ಅದಕ್ಕೆ.
ಪಾರ್ಕ್ ಪಾರ್ಕ್ ಒಳಗ
ಓಕೆ, ಇದಕ್ಕೆ ದರ್ಶನ ಮಾಡಿ ನಮಸ್ಕಾರ ಮಾಡ್ಕೊಂಡು ಇವಾಗ ಇನ್ನೊಂದು ಟೆಂಪಲ್ಗೆ ಹೋಗೋಣ. ಹ್ಞೂ ಪ್ರಸಾದ ಸ್ಮೆಲ್ ಬರ್ತಾ ಕಣೆ ಇರುದ್ಯಾ. ಇಲ್ಲಿ ಹಳ್ಳಿ ಮರಕ್ಕೆಲ್ಲ ಪೂಜೆ ಮಾಡ್ತಾವ್ರೆ.
ಪಾರ್ಕ್ ಒಳಗೆ
ಹ್ಞೂ ಪಾರ್ಕ್ ಒಳಗೆ ಹೋಗೋಣ. ಫುಲ್ ರಶ್ ಇದೆ.
ನೋಡಲಿ ನೋಡಲಿ ಎಲ್ಲಿ ತನಕ ಐತೆ.
ದರ್ಶನಕ್ಕೂ ಅಷ್ಟುದ್ದಾಯ್ತಾ? ಬಾ ನೋಡೋಣ. ಅಯ್ಯೋ ಬಾ ನೋಡೋಣ. ನನಗೆ ಟೈಮ್ ಇಲ್ದಿರೋ ಕಾರಣ ನಾನು ಇಲ್ಲಿಂದಾನೇ ದರ್ಶನ ಮಾಡಿ ಹೋಗ್ತಾ ಇದ್ದೀನಿ. ಇನ್ನು ಕಾ ಇಲ್ಲಿ ಈ ಕ್ಯೂ ಒಳಗೆ ನಾನೇನಾದರೂ ನಿಂತ್ಕೊಂಡ್ರೆ ಬುಜ್ಜನ್ ಕರ್ಕೊಂಡ್ರಂತೂ ಬರೋಕ್ಕಾಗಲ್ಲ.
ಒಂದ್ ಗಂಟೆ ಒಂದ್ ಗಂಟೆ
ಆಲ್ರೆಡಿ ಟೈಮ್ ಆಗಿದೆ ಏಳು ಗಂಟೆ. ಸೊ ನಾನು ಓಡ್ತೀನಿ, ನೆಕ್ಸ್ಟ್ ಡೇ ಬಂದು ದರ್ಶನ ಮಾಡ್ಕೋತೀನಿ. ಹ್ಞೂ ತುಂಬ ಕ್ಯೂ ಇದೆ
ಇಲ್ಲೇ ಎಲ್ಲ ದರ್ಶನ.
ಅಷ್ಟೇ. ಎಷ್ಟು ಕ್ಯೂ ಇದೆ ನೋಡಿ. ಇಲ್ಲೇ ದರ್ಶನ ನೋಡಿ, ಇಲ್ಲೇ ಕಾಣಿಸ್ತಾ ಇದೆ. ರಾತ್ರಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅಷ್ಟು ಕ್ಯೂ ಇದೆ. ಪ್ರಸಾದ ನೋಡೋಣ ನಡಿ. ಪ್ರಸಾದಕ್ಕೂ ಕ್ಯೂ ಇದ್ರೆ ವಾಪಸ್ ಹೋಗೋಣ ಅಲ್ವೇನೆ ಹೃದಯ? Thank you, ಪ್ರಸಾದ ಸಿಕ್ತು ಬಾಬಾ. ಅಂತೂ ಇಂತೂ ದರ್ಶನ ಆಯ್ತು, ಪ್ರಸಾದನೂ ಸಿಕ್ತು. ಬಾ, ಸಿಕ್ಕಿರೋದೇ ಅದೃಷ್ಟ ಬರಲೇ. ಎಷ್ಟು ಕ್ಯೂ ಇದೆ ನೋಡಲ್ಲಿ.
ಅದ್ ನಾನು ಆಲ್ರೆಡಿ ನೋಡಾಯ್ತು.
ಇಲ್ಲಿ ಎಷ್ಟು, ಅಲ್ಲಿ ಒಳಗಡೆ ಇಲ್ಲಿ ಬಿಡ್ತಾನೆ ಇಲ್ಲ, ಆ ಕಡೆಯಿಂದ ಬರ್ಬೇಕು. ದರ್ಶನ ಮಾಡ್ಕೊಂಡು ಪ್ರಸಾದ ಇಸ್ಕೊ ಬರ್ಬೇಕು. ನೀನ್ ಹೆಂಗೋ ಕಳ್ಳಿ ನುಗ್ಬಿಟ್ಟಿದ್ಯಲ್ಲ.
ಬಿಟ್ಟಿದ್ದೆ.
ಓಕೆ, ಪ್ರಸಾದ ತಿನ್ಕೊಂಡು ಬುಜ್ಜು ಕರ್ಕೊಂಬರಕ್ಕೆ ಹೋಗೋಣ. ಟೈಮ್ ಆಗೋಯ್ತು ನಮಗೆ. ಪ್ರಸಾದ ಸಿಕ್ ಪುಳಿಯೋಗರೆ.
ಕಾರ್ತಿಕ ಮಾಸದಲ್ಲಿ ಯಾಕೆ ತುಂಬ ರಶ್ ಇರುತ್ತೆ, ತುಂಬ ಪೂಜೆಗಳು ನಡೀತವೆ ಅಂದರೆ, ಶಿವನ ಮಗ ಕಾರ್ತಿಕೇಯ ಆ ಎಂಟನೇ ಮಾಸದಲ್ಲಿ ತಾರಕಾಸುರನೆಂಬ ರಾಕ್ಷಸನ ಕೊಂದಿರ್ತಾನೆ.
ಓಕೆ, ನಾನು ಮಾತಾಡೋದು ಕೇಳಿಸ್ತಾ ಇದೆ ಹಂಗೋ ಗೊತ್ತಿಲ್ಲ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.
ಆ ಮಾಸದಲ್ಲೇ ಅವನು ಕೊಂದಿರೋದ ಕಾರಣ ಕಾರ್ತಿಕ ಅಂತ ಮಾಸದಲ್ಲಿ ಹೆಸರು ಬಂತು.
ವಿಡಿಯೋ ಇಷ್ಟ ಆದರೆ
ಆದ್ದರಿಂದ ತುಂಬ ಪೂಜೆ ಪುನಸ್ಕಾರ ಧ್ಯಾನ ಎಲ್ಲ ಮಾಡೋದ್ರಿಂದ ಅವ್ರಿಗೆ ನೆಮ್ಮದಿ, ಒಳ್ಳೆಯದು ಆಗುತ್ತೆ, ಕಷ್ಟಗಳು ಪರಿಹರಿಸುತ್ತೆ ಅಂತ ಒಂದು ನಂಬಿಕೆ ಇದೆ. ಈ ದೇ ಮಾಸದಲ್ಲಿ ಬೆಳಗ್ಗೆನೇ ಎದ್ದು ಒಂದು ಸಂಧ್ಯಾ ವಂದನೆ ದೀಪಗಳು ಹಚ್ಚೋದ್ರಿಂದ ಒಳ್ಳೆಯದಾಗುತ್ತೆ ಅನ್ನೋ ಒಂದು ನಂಬಿಕೆ.